ಅವ್ವ ಈಗ ಮನ್ಸು ಸಮಾಧಾನ ಆಯ್ತು ನೋಡ್ ಮತ್ತೆ. ಹೆಂಗೋ ಮನೆ ತಗ ಬಂದಲ್ಲ ಬಿಡು ನಡ್ಕೊಂಡು. ಪರವಾಗಿಲ್ಲ, ಸುಮಾರು ನಡೀತಿದ್ದೀರಕ್ಕ ಚೆನ್ನಾಗಿ ಕನಕ. ಪರವಾಗಿಲ್ಲ ಈಗ ನೋವು ಪಾವು ಎಲ್ಲ ಕಮ್ಮಿ ಆಗದೆ ನಡಿಬೋದು ಕನಕ. ಅಯ್ಯೋ ಹೆಂಗೋ ಬಿಡಕ್ಕ. ಅಯ್ಯೋ ಇನ್ನು ಸಾವಿತ್ರಕ್ಕನ ಕತೆ ಹೆಂಗಪ್ಪ ಏನಪ್ಪ ಅನ್ಕೊಂಡು ಅದೇ ಒಂದು ಯತ್ನೆ ಆಗೋಗಿತ್ತು ಕನಕ. ಹೆಂಗೋ ಭಗವಂತ ಒಳ್ಳೇದು ಮಾಡ್ದ, ಒಳ್ಳೇದು ಒಳ್ಳೇದಾಯ್ತದೆ ಅನ್ನೋದಕ್ಕೆ ನಿನಗೆ ಸಾಕ್ಷಿ ಕನಕ. ಹೆಂಗೋ ಬಿಡಕ, ಹೆಂಗೋ ಮಹಾದೇವನಿಂದ ಇವತ್ತು ನಿಮ್ಮಿಂದ ಇವತ್ತು ಹೆಂಗೋ ನಾನು ನಡಿಯಂಗ ಆಯ್ತು ಕನಕ. ಉಳುಕ್ ತೆಗಿದ ಮೇಲೆ ತೆಗೆದ್ಮೇಲೆ ಅಲ್ವಾ ನನಗೆ ಎದ್ದು ಓಡಾಡಕ್ಕಾಗಿದ್ದು. ಹಿಡ್ಕೊಬಿಟ್ಟಿತ್ತಂತೆ ಕನಕ, ಒಂಚೂರು ಜಾರದಂಗಾಗಿತ್ತಂತೆ. ಅದನ್ನ ಕೂಡ್ಸಿದ್ರು. ಒಂದು ಗಂಟೆ ಟೈಮ್ ಆಯ್ತು ಕನಕ ಉಳುಕ್ ತೆಗಿಯಕ್ಕೆ. ಒಂದು ನಿಂಗೆ ನಾನು ಬರೋದ ಅನ್ಕಣ್ಣ. ಅಯ್ಯೋ ಇಲ್ಲಿ ಮಗಗಿಗೆ ನೋಡ್ಕೊಳ್ಳೋದು ಸಂತರ್ಸೋದು ಬೇಡವಾ ಎಟ್ಟೊತ್ತದದು ಅಂದ್ಬಿಟ್ಟು ನಾನು ಬರ್ನಿಲ್ಲಕ್ಕ. ಹೆಂಗೋ ಬಿಡು, ನೀನು ಹುಷಾರಾದ್ರ ಅಷ್ಟೇ ಸಾಕು
ಕುತ್ಕಕ ಮ್ಯಾಕೆ ಅದಕ್ಕೆ ಕೇಳಿ ಕೂತ್ಕೊಂಡೆ ನೀನು?
ಅಣ್ಣ. ಸರಿ ಬಿಡು, ಯಾವಾಗ ನಿನ್ ಮುಂದ್ಗಡೆ ನಾನು ಕುಂತಿದ್ದಣ್ಣ. ಹ್ಞೂ ಸರಿಯಾಗಿ ಹೇಳ್ತಾ ಇದ್ದೀನಿ ನೀನುವೇ, ಅದಕ್ಕೂ ಗೌರವ ಬೇಡವಣ?
ಪಾಪ ಕಾಲ ಹಾಕಿಲ್ಲ ಕೂತ್ಕವ. ಹೆಂಗಿದ್ದಿ? ಹೆಂಗೋ ಮನೆ ತಗ ಬಂದ್ಬಿಟ್ಟಲ್ಲ ಬಿಡವ ತಗೆ ಪಾಪ. ಅಯ್ಯೋ ಉಸಿ ಹೊಟ್ಟೆ ಉರಿತಿತ್ತಿಲ್ಲ ಕಣವ. ಏನು ಅದಕ್ಕೇನುವೆ ನಿಂಗೇನು ಭಾಳ ಬೇಜಾರು ಮಾಡ್ಕೊಬಿಟ್ಟಿದ್ರು. ಹಿಂಗೆ ಆಗೋಯ್ತಲ್ಲ ನಮ್ಮ ಸಾವಿತ್ರಕ್ಕಂಗೆ, ಎದ್ದಿ ಬಿದ್ದಿ ಇಲ್ಲೇ ಬರ್ತಿತ್ತು ಅನ್ಕೊಂಡು ಭಾಳ ಬೇಜಾರು ಮಾಡ್ಕೊತಿದ್ರು ಕಣವ. ಹೆಂಗೋ ಹೋಗಿರತ್ತಲ್ಲ ಕಿರ್ಗೂರ್ಗೆ, ಈಗ ಸುಮಾರಾಗಿ ಪರವಾಗಿಲ್ವಾ?
ಇಲ್ಲ ಕೊಟ್ಟಾರೇನ ತಿಕ್ಕತ್ತೀನಿ, ಪರವಾಗಿಲ್ಲ ಈಗ ನಡಿತಾವನಿ ಕಣ, ನೆನ್ನೆಯಿಂದನೂ ನಡಿತಾನೆ ಎದ್ದಿ.
ಹೆಂಗೋ ಬಿಡಕ, ಎಲ್ಲೋ ಚೂರು ಜಾರ್ಕಣದ ಯಾಕ ಅದಕ್ಕೆಲ್ಲೋ. ಹೆಂಗೋ ಬಿಡು ಪಾಪ, ಹೆಂಗೋ ಹುಷಾರ ಅದಲ್ಲ ಸಾಕತೆ. ನಮಗೆ ಹೊಟ್ಟೆ ಉರಿಯೋದು. ನಾನು ನೋಡ್ದೆ ಮನೆ ದಿವ್ಸ ನೀನು ಮನೆಗಿದ್ದ ಹೊಟ್ಟೆ ಉರಿದೋಯ್ತು ನನಗೆ ಪಾಪ. ಸಾವಿತ್ರಕ್ಕ ಯಾವತ್ತು ಮನೆಗಿರತ್ತೋ ಮನೆ ಕತ್ತಿತ್ತಿಲ್ಲ, ಈಗ ಹಿಂಗೆ ಆಗೋಯ್ತಲ್ಲ ಇವು ಹಾಕೊಂಡು ಪರಿಸ್ಥಿತಿ ಅಂದ್ಬಿಟ್ಟು ಭಾಳ ಹೊಟ್ಟೆ ಉರ್ದ್ಬಿಡ್ತು ಕನಕ.
ಅಯ್ಯೋ ಅಣ್ಣ, ನಿಜಕ್ಕೂ ನಿಂಗಕ್ಕ ದೇವ್ರು ಬರಂಗೆ ಬಂದ್ಲು ಕಣಣ್ಣ. ಅವಳೆ ಅಲ್ವ ಎತ್ತಿದ್ದು ಕಿರ್ಗೂರಲ್ಲಿ ಉಳುಕ್ ತೆಗಿತಾರೆ ಅಂದ್ಬಿಟ್ಟು ಹೋಗಿ ತೆಗೆಸ್ಕೊಂಡು ಬಂದೇಣ. ಹೆಂಗೋ ಈಗ ಹಗುರಾಗಿ ಇವನಿ ಕಣಣ್ಣ. ಏನೋ ಎಂತೋ ಆರಿನ ಮಟ್ಟಿಯವಳು ಓ ನನ್ನ ಮುಗಿತ್ ನನ್ನ ಕತೆ ಅನ್ಕೊಬಿಟ್ಟಿದ್ಲು ಕಣಣ್ಣ. ಮುಗ್ದೋಯ್ತು ಇವಳು ಕತೆ. ಇವಳು ಇವಳು ಯಾಕೆ ನಂಗೆ ಎದ್ದ ಬಿದ್ದ ಅನ್ಕೊಂಡು ಎಂತೆಂತ ಮಾತನ್ನಾಳು ಗೊತ್ತಾಡ. ಮನೆಗಿರೋದು ಇನ್ನು ಸತ್ತೋಯ್ತಾಳೆ ಅನ್ಕೊಬಿಟ್ಲು ಅವಳು. ಇನ್ನು ಸತ್ತೋಯ್ತಾಳೆ ಇವಳು, ಎದ್ದಂಗೆ ಆಯ್ತಾ ಇನ್ನು ನಡ ಮುರಿದೋಗದೆ. ಎಷ್ಟೋ ಚೆನ್ನಾಗಿ ಜಾರಿ ಬಿದ್ದಿ ನಡ ಮುರ್ಕೊಂಡವರು ಅಲ್ಲೇ ಜೀವ ಬಿಟ್ಟಿಲ್ವಾ, ಹಂಗೆ ಸತ್ತೋಯ್ತಾಳೆ ಇವಳು ಅನ್ಕೊಬಿಟ್ಟು ನಿಶ್ಚಯಿಸ್ಕೊಬಿಟ್ಟಿದ್ಲು ಇವಳು ಸತ್ತೋಯ್ತಾಳೆ ಇನ್ನು ಅಂತ. ಅಲ್ಲ ಕಣಣ್ಣ, ಇಲ್ಲ ಏನೋ ನಾನು ಹಾಲ್ತು ಕೊಟ್ಟನು, ಇಲ್ಲ ಏನಾರು ಹಂಗೆ ಮಾಡಬೇಡ ಹಿಂಗೆ ಮಾಡಬೇಡ ಅಂತ ಮನೆಯೊಳಗೆ ನಾನು ಆಡೋಣ. ಅಯ್ಯೋ ನಮ್ಮ ಮಕ್ಳಂಗಲ್ವ ಅಂತ ನಾನು ನಾನು ಅಷ್ಟ್ರ ಮಟ್ಟಿಗೆ ನಾನು ನನ್ನ ಸೊಸೆ ನನ್ನ ಸೊಸೆ ಅಯ್ಯೋ ಒಬ್ಬ ಸೊಸೆ ಒಬ್ಬ ಸೊಸೆ ಕೂಟ ಹಿಂಗೆ ಹೊಡೆದಾಡ್ತಾಳಲ್ಲ ಸಾವಿತ್ರಕ್ಕ ಅಂತಾರೆ ಅಂದ್ಬಿಟ್ಟು ನಾನು ಎಲ್ಲನೂ ಸಹಿಸ್ಕೊಂಡು ನಾನು ಹೋದ್ರೆ ಇವಳು ನನ್ಗೊಂಚೂರು ಹಿಂಗೆ ಹುಷಾರು ತಪ್ಪ ತಕ್ಷಣ ಇವಳು ಹಿಂಗೆ ಬದಲಾಗ್ಬಿಟ್ಲಲ್ಲಣ್ಣ. ಹಾಂ ಇವ್ರನ್ನ ಹೆಂಗಡ ನಂಬ್ಕೊಳಕ್ಕಾದದು ಹೇಳ್ತೀಯಲ್ಲ ನೀನು, ನಿನ್ನ ಮಕ್ಕಳೇ ಆಗೋದು ಅಂತಾರಲ್ಲ. ನಮ್ಮ ಪದ್ಮ ಅವಳು ಎಲ್ಲಕ್ಕಿಂತ ಇದು ನಮ್ಮ ಐತೆ ಪರವಾಗಿಲ್ಲ, ನನ್ನ ಮಗನೇ ಪರವಾಗಿಲ್ಲ ಕನ್ನಡ. ನಿಜ ಹೇಳ್ಬೇಕು ಅಂದರೆ ನನ್ನ ಮಗ ಮಾತ್ರಣ. ಅಯ್ಯೋ ನನ್ನ ಮಗ ಅವ್ನಿಗೆ ಏನೋ ನನ್ನ ಮೇಲೆ ಆಸೆನೆಯ ಆ ತೊಡಗಾಲಿಯಿಂದ ಇವನು ನಮ್ಮಿಂದ ದೂರ ಆಗಿದ್ದು ಅಂತ ನನಗೆ ಈ ಸತಿ ಅರ್ಥ ಆಯ್ತು. ಇಟ್ಟನೆ ಮಾಡ್ಕೊಳಕಿಲ್ಲ ಅಂತ ಕುಂತವಳೆ ತೊಡಗಾಲಿ. ಇಟ್ಟ್ಯಾಕೆ ಮಾಡ್ಕೊಡನೆ, ಬಿಸಿನೀರು ಕಾಯಿಸ್ಕೊಡು ಕುಡೀಲಿ ಸತೋಲಿ ಅಂತ. ಈಗ ಹೊರ ತುಂಬ ಉಣ್ಣಕ್ಕೆ ಇಕ್ಕಿದ್ರೆ ಮನೆಗಿರ್ತವೆ ಮನಿಕೊಂಡು ಈ ಎರಡಕ್ಕೆ ಒಂದಕ್ಕೆಲ್ಲ ಅಲ್ಲೇ ಹೋಯ್ತಾಳೆ. ಊಟ ಬಿಟ್ಬಿಟ್ರೆ ಎರಡಕ್ಕೂ ಹೋಯ್ಕಿಲ್ಲ, ನೀರು ಬಿಟ್ಬಿಟ್ರೆ ಊಟಕ್ಕೂ ಹೋಯ್ಕೆ ಒಂದಕ್ಕೂ ಹೋಯ್ಕಿಲ್ಲ ಅಂತ ಅವಳು ತೀರ್ಮಾನ ಮಾಡ್ಕೊಬಿಟ್ಲೋಣ. ಇವಳು ಬತ್ಕೊಳ್ಳಲ್ಲ ಇವಳು, ಇವಳು ಯಾವತ್ತಿದ್ರು ಸಾಯೋಳೆ ಅಂತ ತೀರ್ಮಾನ ಮಾಡ್ಕೊಬಿಟ್ಟು ನನ್ನ ಸಾಯ್ಸಕ್ಕೆ ನಿಂತಿದ್ರಲ್ಲಣ್ಣ ಇವರು. ಆಗಲೂ ನಮ್ಮ ಇದೆ ಮಾಡಿಕ್ಕು ನಮ್ಮ ಅವ್ನಿಗಿಟ್ಟ ನಮ್ಮ ಅಪ್ಪ ಸತ್ತಾಗ್ಲೇ ತಿಥಿ ಮಾಡಿಲ್ಲ ಇವನು, ಹಂಗೆ ಹೋದ್ರು ಅಂತ ಏನೇನೋ ಬಾಯಿ ಬಂದ ಜನ ಕೈಲಿ ನಾನು ಮಾತಾಡ್ಸ್ಕೊಂಡಿನಿ. ನಮ್ಮ ಅವ್ವನಿಗೆ ಮಾಡಿಕ್ಲ ನೀನು ಅನ್ಕೊಂಡು ಆಗ ದಬ್ಬಾಯಿಸಿದ ಮೇಲೆ ಇವಳು ನನಗೆ ಮಾಡಿಕ್ಕಿದ್ದು ಕನ್ನ ತಮಣ. ಈ ಬುದ್ಧಿ ಕಲಿಬೋದಣ್ಣ ಇವಳು. ನೋಡಕ ಬೇಜಾರು ಮಾಡ್ಕೋಬೇಡ. ಇವತ್ತು ನೀನು ಎತ್ತಿರೋ ಮಗ ನಿನ್ನ ಕೈ ಬಿಟ್ನಾ? ಏನಾರ ಇರ್ಲಿ, ಯಾವ್ದಾರ ಒಂದು ಮೂಲೆಯಲ್ಲಿ ನಮ್ಮ ಅವ್ವ ಅಂತ ಪ್ರೀತಿ ಇರತ್ಕಲ್ವ ನಿನ್ನ. ಅವತ್ತು ಕಾರ್ಗೆ ಹತ್ತಿಸ್ಕೋಬೇಕಾರೆ ಕಣ್ಣೀರು ತುಂಬ್ಕೊಬಿಟ್ಟ ಕನಕ, ಕಣ್ಣೀರು ಬಟಾಬಿಟ್ಟ. ನಮ್ಮ ಅವ್ವನ ಪರಿಸ್ಥಿತಿ ಹಿಂಗೆ ಆಯ್ತಾ ಅಂತ ಯೋಚನೆ ಮಾಡ್ಕೊಂಡೇನೋ ಕಣ್ಣೀರು ಕಚ್ಕೊಬಿಟ್ಟ. ನನಗೆ ಹೊಟ್ಟೆ ಹೊಡೆದೋಯ್ತು ನೋಡು. ಅವ್ರು ಅವ್ನು ಕಂಡ್ರೆ ಆಯ್ತಿತ್ತಿಲ್ಲ ಇವನಿಗೆ, ಎರ್ತಿ ಎರ್ತಿ ಅನ್ಕೊಂಡು ಎರ್ತಿ ಸರ್ಗಿಡ್ಕೊಂತ ಇರ್ತಿದ್ದ, ಈ ಮಟ್ಕೊತ್ಬಿಟ್ನಲ್ಲ ಅಂತ ನನಗೆ ಆಚಾರ ಆಯ್ತು. ನಾನು ಹಂಗಂದೆ ಕೇಳಿಬೇಕಾ ನಿಂಗೇನೆ ನಿಂಗೆ ಕುಟ್ಟಂಗದೆ ನೋಡ್ನೆ, ಅವನ್ಗೆ ಆಸೆ ಇರಕ್ಕಿಲ್ವನೇ, ಅಳ್ತಾ ಕುಂತನಲ್ಲಿ ನಿಮಗೆ ಅವನ ಮೇಲೆ ಇಷ್ಟು ಆಸೆ ಇರೋದು ತೋರ್ಸ್ಕೊಳಕಿಲ್ಲ ಅಷ್ಟೇ ಕಣೆ ನಿಂಗೆ ಅಂದ್ಬಿಟ್ಟು ನಿಂಗೆ ಕುಟ್ಟು ಹೇಳ್ದೆ ನಾನು. ನಂಗೆ ನಿಂಗೆ ಕುಟ್ಟು ಹೇಳ್ದೆ ಕಣಕ. ಹಂಗೆ ಅಯ್ಯಪ್ಪ, ಇವಳು ನಿನ್ನ ಸೊಸೆ ಭಾಳ ಇವಳು ಅವಳೆ ಕದ್ ಬಿಡಕ, ಭಾಳ ಪಟ್ಟಿಂಗಿತಿ ಪಟ್ಟಿಂಗಿತಿಯ ಮನೆ ಹಾಳು ಮಾಡ್ತಾಳೆ ಮನೆಯ. ನನ್ನ ಮಗ ಹೇಳ್ದನಲ್ಲ ನಮ್ಮ ಅವ್ವನ್ ಮಾಡಿಕೊ ಬಡ್ಡಿ ನೀನು ಅಥವಾ ಒದ್ದ ಕಣಕ ಜಾಸ್ತಿ ಒದಿಲ್ಲ ಅಂದ್ಬಿಟ್ಟು ನಾನು ಏನು ಮಾತಾಡ್ಲಿಲ್ಲ ಕಣಕ. ಒದಿಲಾಕು ಅದಕ್ಕೆ ಸಾಯಕದಕ್ಕ ನಾವು ಸಾಯಕದ್ದೇಳು ನಮ್ಮ ಪೋದುಮ ಒಂದು ಫೋನ್ ಮಾಡಿದ್ವಲ್ಲಕ್ಕ. ಹಾಂ, ನನ್ನ ಮಗಳು ನನ್ನ ಮಗಳು ಅಂತ ನಾನು ಅಷ್ಟು ಬಟ್ಟಾಡ್ದಿದ್ದು ಯಾಕೆ ಬಟ್ಟಾಡ್ತೀನಕ್ಕ ನಾನು? ಹಾಂ, ನಾನು ಏನು ಮಾಡ್ಬಾರ್ದು ತಪ್ಪು ಮಾಡಿದ್ನಕ್ಕ ನಾನು? ಅವಳಿಗೆ ಯಾಕ ಏನು ಇಲ್ಲ ಕೇಳಿಲ್ಲ ನಾನು ಹೇಳ್ಕೊಟ್ಟ ಅವಳಿಗೆ ಬಂದಿರೋ ಕುದಿ ಏನು ಅಂದರೆ, ಮಗ ನಮ್ಮ ಗೋವಿಂದನ ಚುಡಾಯಿಸ್ತಿತ್ತಿಲ್ವಾ, ಆಗ ನಾನು ಸರಿಯಾಗಿ ಹೇಳ್ಬಿಟ್ಟೆ, ನೇ ಇವನ್ ರೂಪೇನು ಅವೇನು ರೂಪೇನು, ಅದು ಮಹಾಲಕ್ಷ್ಮಿ ಹಂಗದೆ, ಇವ್ನು ನೋಡ್ರಿ ಹಿಂಗವನೆ, ಅವ್ರು ಮದುವೆ ಮಾಡ್ಯಾರ, ಅವರೇ ಬೇಕಾದಾಗ ಮದುವೆ ಮಾಡೋಕ್ಕೆ ಅಂದ್ಬಿಟ್ಟು ಒಡವೆ ವಸ್ತ್ರ ನಿಮಗೆ ಮಾಡಿಸಿ ಮುಳುಗ್ತಾರೆ ಈ ಕಾಲದಿಂದನೇ ಈಗಲಿಂದನೇ. ಈಗ ಹತ್ತನೇ ಕ್ಲಾಸ್ ಓದ್ತದೆ ಹೆಣ್ಣು, ಹಾಂ ಅಂಥದ್ರಲ್ಲಿ ಅವರು ಮಾಡಾರನೆ ನಿಮ್ಮ ಮನೆಗೆ ಮದುವೆ ಮಗ ಅಂತ ನನಗೆ ಅಂದೆ. ಹಂಗಂದಿಕ್ಕಿದೆ ನಾನು ಹಿಂಗೆ ಮಾತಾಡ್ತೀನಿ, ನನ್ನ ಮಗನಿಗೆ ಏನಾಗಿರೋದು? ಓ ನೀನು ತಾನೇ ಸಂಬಂಧ ಉಳಿಬೇಕು ಸಂಬಂಧ ಉಳಿಬೇಕು ಅಂತ ಅಂತಿದ್ದು, ನಿನ್ಗೆ ಹೇಳ್ಕೊ ಅದನ್ನ ನಾವೇನು ಕಾಯ್ಕೊಂಡು ಕೂತಿದ್ದವ ಹಂಗೆ ಹಿಂಗೆ ಅಂತ ಬಾಯ್ ಕಟ್ಟಿದ್ಲು. ನೀನು ಬಾಯ ಕಟ್ಟಬೇಡ ನೀನು, ನಾನು ಕೊಟ್ಟು ನೀನು ಹಂಗೆಲ್ಲ ಮಾತಾಡಬೇಡ ಮಗ, ಅವ್ರು ಮಾಡೋದು ಜನ ಅಲ್ಲ ನಿನ್ನ ಮಗನಿಗೆ. ಮರುವಾದಿಂದ ಯಾವಾಗ ಬುದ್ಧಿ ಹೇಳು ಅಂದ್ಬಿಟ್ಟು ಬೋದಟ್ ಬಂದ್ಬಿಟ್ಟಿದೆ ಯಾಕ. ಅದನ್ನವಳು ಮನ್ಸಲ್ಲಿ ಮಡಿಕೊಂಡು ಆಗ್ಲಿಂದನೂ ಒಂಚೂರು ದಪ್ಪ ದಪ್ಪಕ್ಕೆ ಇದ್ಲು ಅನ್ಬಿಟ್ಟೆ. ನೋಡು ನನ್ನ ಮಗನೇ ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಲಲ್ಲ ಇವಳು ಅಂದ್ಬಿಟ್ಟು ನನ್ನ ಮೇಲೆ ದಪ್ಪ ದಪ್ಪಕ್ಕಿದ್ಲು ಅಕ್ಕ. ಇವಳು ತೊಡಗಾಲಿ ಇವಳು ಹಾಸ್ಪಿಟ್ಲಿಂದ ಬಂದು ಮೂರು ನಾಲ್ಕು ದಿವಸ ಇದ್ಲು ಅಕ್ಕ. ಇದ್ದು ಬಿಟ್ಟು ಹೋಯ್ತೀನಿ ಅಂದ್ಬಿಟ್ಟು ಪಾಪ ನನ್ನ ಅಳಿಮಯ್ಯ ಬಾಯ್ಬಿಟ್ಟು ಕೇಳಿನ ಕಣವ, ಪುಣ್ಯಾತ್ಮ ಕೈ ಎತ್ತು ಮುಗಿಬೇಕು ಅವನಿಗೆ. ಅವ್ನು ಮಾತ್ರ ಕೇಳಿನಕ. ಇವು ಇವಳೇ ಅವೋ ಮತ್ತೆ ತರಕಾರಿ ವ್ಯಾಪಾರಕ್ಕೆ ಪಾಪ ಹೆಂಗೆ ಮಾಡ್ರ ಕಣ ಕಣವ, ಊಟಗಿಲ್ಲ ಅದು ಇದು ಅಂತ ಏನೇನೋ ಅಂತಿದ್ಲು. ದಂಡ ಆಯ್ತದೆ ದುಡ್ಡು ಇಲ್ಲೇ ಉಳ್ಕೊಂಡ್ರೆ ಅದ ಹಂಗೆ ಹಿಂಗೆ ಅಂತಿದ್ಲು. ಅವ್ವ ಹೋಗು ನಿಮ್ಮ ಮನೆ ಬಗ ನೀವು ಮಾಡಾಗಿ, ಇಲ್ಲ ಅವಳೆ ಅದಕ್ಕೆ ನೋಡ್ಕೊತಾಳೆ ಅಂದ್ಬಿಟ್ಟು ಕಳ್ಸದ್ನ. ಕಳ್ಸಿದ್ಮೇಲೆ ಒಂದು ಫೋನ್ ಮಾಡಿ ಮೇಲೆ ಅವಳು ಒಂದು ಫೋನ್ ಮಾಡಿ ಅವ್ವ ಬದುಕಿದ್ಯಾ ಸತ್ತಿದ್ಯಾ ಏನವ ಉಂಡ ತಿಂದ ಯಾವುದು ಕೇಳಿಲ್ವಲ್ಲ, ಹೆಂಗೆ ಮಾಡಬೇಕು ತಾಯಕ, ಹೆಂಗೆ ಮಾಡ್ಬೇಕು ಹೇಳು, ಹಿಂಗಾದ್ರೆ ಮನೆ ಉದ್ದಾರವ. ಹಾಂ ನನ್ನ ಯಾರಕ್ಕ ನೋಡ್ಕೊಳ್ಳೋರು ಯಾರಕ್ಕ ನೋಡ್ಕೊಳ್ಳೋರು, ಹಿಂಗೆ ಮಾಡಲ್ಲ ಸರಿಯಾಕ ಇವಳು. ಶ್ವಾಸ ನೋಡ್ರೆ ಶ್ವಾಸ ಇಟ್ಟಿಕಾಕಿಲ್ಲ ಅಂತಾಳೆ, ಬಿಸಿನೀರು ಕಾಯಿಸ್ಕೊಡ್ತಾಳೆ ಕುಡಿಲಿ ಅಂದ್ಬಿಟ್ಟು. ಆ ಮನೇಲಿ ಇವತ್ತು ನನ್ನ ಮಗ ಒಂಚೂರು ನನ್ನ ಕಡೆಗೆ ಅಯ್ಯೋ ನಮ್ಮ ಅವ್ವ ಅನ್ನೋದು ಎಲ್ಲಾರು ಒಂದು ಮೂಲೆ ಇದ್ದಕ್ಕೆ ಇವತ್ತು ನನ್ನ ಕರ್ಕೊಂಡೋಗಿ ನೀವು ಹೇಳಿಕ್ಕೆ ಹ್ಞೂ ಅನ್ಕೊಂಡು ಕರ್ಕೊಂಡು ಹೋದ. ಅವಳು ಬ್ಯಾಡವೆ ಬೇಡ ಅಂತಿದ್ಲು ಕೇಳು ನಿಂಗಕ್ಕನ, ಬ್ಯಾಡವೆ ಬೇಡ ಅಂದ್ಲು. ಎಂತೆ ಉಳ್ಕಕ್ಸಿರಿ ಎಲ್ಲರೂ ಹೆಚ್ಚು ಕಮ್ಮಿ ಆದ್ರೆ ಹಂಗೆ ಹಿಂಗೆ ಅಂದ್ಲು. ಪಾಪ ನಿಂಗಕ್ಕ ಮಾತ್ರ ಯಾಕೆ ಮಾಡ್ಸಂಗಿಲ್ಲ, ಎಷ್ಟೋ ಜನ ಕಲ್ ಮಾಡಿಸ್ತು ಉಳುಕ್ ತೆಗೆದ್ಮೇಲೆ ಹುಷಾರಾಗವ್ರೆ, ನೀನು ಅನ್ಬೇಡ ಅಂದ್ಬಿಟ್ಟು ಇವಕ್ಕ ಬಾಯ್ ಕಟ್ತು. ಇಲ್ಲಾಂದ್ರೆ ಅವಳು ಒಪ್ತಿತ್ತಿಲ್ಲ. ಆಮೇಲಿಂದ ನಮ್ಮ ಮೈದುನ್ಗೆ ನಿಂಗಕ್ಕ ಹೇಳಿದ್ಮೇಲೆ ಒಪ್ಕೊಂಡಿದ್ದು ಕಂತ ಯಾಕ ಈ ಬುದ್ಧಿ ಕಲ್ತವ್ರ ಸರಿ ಅಕ್ಕ ಸರಿಯಾ ಹೇಳು. ಇನ್ನು ಮಗಳು ಬುದ್ಧಿ ಇರ್ಬೇಕು ಅಕ್ಕ, ಸುಮ್ಕಿರು. ಫೋನ್ ಮಾಡಾಳು, ಒಂದು ಫೋನ್ ಮಾಡ್ಬಿಟ್ಟು ಹೆಂಗಿದ್ದೇವ ಏನವ ಅಂತ ಕೇಳ್ಬೇಕು ತಾನೆ. ಹೇಳಕ್ಕಾಯ್ತಿಲ್ವಕ್ಕ ಹಾಗೆಲ್ಲ ನೀನು ಸಾಕಿಲ್ವ ಸಲ್ವಿಲ್ವ ಎತ್ತಿಲ್ವಾ, ಅಯ್ಯೋ ಮಾಡು, ಯಾವ ಹೆಣ್ಣು ಆಯ್ಕಿಲ್ಲ ಯಾವ ಗಂಡು ಆಯ್ಕಿಲ್ಲ ಅನ್ನೋ ಕಿತ್ಕೆ ಕತೆ ಹೇಳೋದು ಅಕ್ಕ.
ನಾನೊಂದು ಮಾತು ಹೇಳ್ತೀನಿ ಕೇಳಿಯಾ, ಬೇಕಾರೆ ಗಂಡು ಮಕ್ಕಳು ಬೊಯ್ಕಂಡು ಆಡ್ಕೊಂಡಾರು ಮಾಡ್ಬಿಡ್ತಾರೆ, ಹೆಣ್ಣು ಮಕ್ಕಳು ಯಾವತ್ತಕ್ಕೂ ಬರಕಿಲ್ಲ ಕನಕ. ಸುಬ್ಬ ಬಟ್ಟಡಂಗೆ ಎಸದಿ ಬಟ್ಟಡಲಕ್ಕ ಬಟ್ಟಾಡ್ತಾಳೆ, ಒಪ್ಕೋತೀನಿ ನಮ್ಮವ್ವ ಅಂತ. ಮಾಡಕ್ಕಾದದ? ಹ್ಞೂ ಮಾಡ್ತಾಳೆ, ಮಾಡಕ್ಕಿಲ್ಲ ಕಣವ, ಮಾಡಕ್ಕಿಲ್ಲ. ಸುಮ್ಮನೆ ಹೇಳದಲ್ಲ ನಮ್ಮ ಸುಬ್ಬ ನನಗೇನು ಹುಷಾರಿಲ್ಲ ರೋಸಿ ಪರ್ದಾಡನ ಪರ್ದಾಡ್ತಾನೆ, ನಮ್ಮನೆ ಜನಗಳೇ ಒಂಥರ ಕತ್ ಬಿಡಕ. ಏ ಹೇಳ್ದೆ ಕನಕ, ನೋಡೋಗು ಆ ಸೊಸೆ ನೋಡು ಮಗ ನೋಡಿ ಹೆಂಗಿದ್ದರು ಅಂತ ಅದನ್ನೇ ಕೊಂಡಾಡ್ತೀನಿ ನಾನು ಎಲ್ಲಿವೆ. ಹೆಂಗೋ ನನ್ನ ಮಗ ಕಾಯ್ಸತಿ ನನಗೆ ಬೇಜಾರು ಮಾಡಿಲ್ಲ ಕನಕ. ಅವನು ಒಂಚೂರು ಮನ್ಸು ಕೊಡ್ನಿಲ್ಲ ಅಂದ್ರೆ ನಾನು ಉಳುಕು ಉಳುಕು ತೆಗೆಸ್ಕೊಳಂಗಿಲ್ಲ, ಮನೆಗಿರತ್ತ ಸಾಯದೆ ಕನಕ. ಆಲೇ ಮನ್ಗಿ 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 ಬೆನ್ನ ಓದ್ಕೊಬಿಟ್ಟಿತ್ತು ಕಣೋ ನಿಂಗಕ, ಬೆನ್ನ ಓದ್ಕೊಬಿಟ್ಟಿತ್ತು. ಹಂಗಾಗಿತ್ತು. ಹೆಂಗೋ ನೀವೆಲ್ಲರೂ ಸೇರ್ಕೊಂಡು ನನ್ನ ನನಗೆ ಎಲ್ಲನೂ ಸರಿ ಮಾಡಿದ್ರಿ ಕನಕ, ಇಲ್ಲಾಂದ್ರೆ ಭಾಳ ಕಷ್ಟ ಆಗೋದು. ಆಯ್ತು, ಜಾಸ್ತಿ ಓಡಾಡ್ಬಿಡಕ, ಅದೇನೋ ತೈಲ ಕೊಟ್ಟಾರಲ್ಲ ತಿಕ್ಕೊಂಡು ನೀರು ಕೊಟ್ಟ ಇಲ್ಲಿಯ ಸರಿಯಾ, ಬಿಸಿನೀರ ಉಯ್ಯಿ ಅವ್ರು ಹೆಂಗೆ ಹೇಳ ನಾನು ಕೇಳು ನೀನು. ಈಗ ಹೊಸ ನಿಂಗೆ ಜಾಸ್ತಿ ಓಡಾಡಕ್ಕೂ ಹೋಗಬೇಡ. ಹೋಗನಕ ಇಲ್ಲಿ ಬಂದೆ ಅಪ್ಪರ ದಿವಸ ಹೋಗಿತ್ತಲ್ಲ ಅದಕ್ಕೆ ಕತೆ. ಸುಮ್ಕಿರು ಒಂಚೂರು ಓಡಾಡೋದು ಏನು ಇಲ್ಲ ಕನಕ, ಮನೆಗಿರ್ತವೆ ಮನೆಗೆ ಬಿಡ್ದು ಬಾ ಅಂಗತ್ಕಲಕ ಹೇಳಿದ್ದು ನೀನು ಹುಷಾರಲ್ಲಿ ನೀನು ಇರುವಂತ. ಮೊಟ್ಟೆ ಬಲ ಕುಡಿ ಹೆಂಗ್ ಮಾಡ್ದು ಗೊತ್ತಾ, ಮೊಟ್ಟೆನ ಕೊಟ್ಟಿನ ಮೂರ್ನಾಲ್ಕು ದಿವಸ ಕನಕ. ಆಮೇಲೆ ನಮ್ಮ ಮೈದಂಗೆ ಹೇಳ್ದೆ ಯಾಕೆ ಮೊಟ್ಟೆ ಕೊಡ್ದಂಗೆ ಮಡಿಕೊಂಡಿದ್ದಾಳೆ ಕೇಳಲ್ಲ ಅಂದಿದ್ದಕ್ಕೆ ಅವನು ಅದ್ರಸುದ್ಮೇಲೆ ಡೈಲಿ ಒಂದು ಮೊಟ್ಟೆ ಲೋಟ ಬುಟ್ಟಿ ಬುಟ್ಟಿ ಕೊಡ್ತಿದ್ಲು, ಕುಡ್ಕತ್ತಿದೆ. ಕುಡಿ ಕುಡಿ ಮೊಟ್ಟೆ ಇಕ್ತಂಗೆ ಇಕ್ತಂಗೆ ಕೊಡ್ತೀನಿ.
ನಿಂಗೆ ಕೊಡು ಕೊಡು, ಸಾವಿತ್ರಕ್ಕನ್ ಕೊಡು, ಅಚ್ಚುಕಟ್ಟಾಗಿ ಮೊಟ್ಟೆ ಗಿಟ್ಟೆಯ ಹಾಲು ಕೊಡು, ಚಂದ ಕುಡಿಯಾಕ ನೀನು.
ಹಂಗೋಣ ನನ್ಗೆ ಅಣ್ಣ ಅವನು ಯಾವ್ದು ಪ್ರಯತ್ನ ಗೋವಿಂದನ ಸತ್ತಾಗ ಬಂದು ಒಂದ್ಸತ್ ನೋಡ್ಕೊ ಹೋಗಿದ, ನೀನು ತಿರುಗಿ ನೋಡ್ನಿಲ್ಲ. ಹಂಗೆ ನೀನು ನನ್ನ ನಮ್ಮ ಅಣ್ಣಂಗೆ ಕನ್ನಡ, ನೀನು ನಮ್ಮ ಅಣ್ಣಂಗೆ ನಿಜಕ್ಕೂ ನೀವು ನಿಮ್ಮ ಮನೇಲಿ ಇರೋದೇ ನಂಗೆ ಧೈರ್ಯ ಕನ್ನಡ. ನನಗೆ ನೀವಿರೋದೇ ಧೈರ್ಯ. ಏನೋ ನನಗೆ ನೀವೆಲ್ಲ ಇಲ್ಲ ಅಂದಿದ್ರೆ ಭಾಳ ಇನ್ನೂ ಭಾಳ ಬಿಚ್ಬಿಡೋಳು ಗೊತ್ತು. ನಿಂಗಕ್ಕ ಬಿಟ್ಕೊಡಕ್ಕಿಲ್ಲ, ಬಾಯಿ ಜಾಸ್ತಿ ನನ್ ಬೈದಾಕ್ಬಿಡ್ತಾಳೆ ಅಂತ ಗೊತ್ತೊಳಗೆ. ಅದಕ್ಕೆ ಬಸಿ ಬಾಯಿ ಉಸ್ಕೊಂಡು ಬಾಳಟ ಮಾಡ್ಕೊ ಹೋಗೋದವಳು, ಇಲ್ಲ ಅಂದ್ರಂತೂ ಹೆಚ್ಕೊಬಿಡ್ತಾಳೆ.
ಓ ಬಾಕ ಬಾ, ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ಅಂತ ಇರತ್ತವು, ಅಚ್ಚುಕಟ್ಟಾಗಿರ್ಬೇಕು. ಅವಕ್ಕೆ ಏನು ಗೊತ್ತಾಕ?
ಏನು ಗೊತ್ತಿಲ್ಲ ಕಣ, ಏನು ಚಿಕ್ಕ ವಯಸ್ಸಲ್ಲ ಹೂವು ಹಾಕೊಂಡು ತಿನ್ಕೊಂಡವಳೆ, ಏನಾರು ಅಕ್ಕ ಸಾಕೊಂಡು ಕೇರ್ನಗರದಲ್ಲಿ ಹೆಂಗೋ ಮದುವೆ ಮಾಡಿ ಕಳ್ಸಿದ್ಲು. ಈಗ ಹಾಡ್ತಾಳೆ. ಹಾಂ ಈ ಪೇಟೆ ಹೆಂಗಾರ ಇರಲಿ, ನಾನು ತಲೆಗೆಡ್ಸ್ಕೊಳಕಿಲ್ಲ ಕಣ, ನಾನಂತೂ ತಲೆಗೆಡ್ಸ್ಕೊಳಕಿಲ್ಲ.
ಸರಿ ಆಯ್ತು ಇರಕ, ತಲೆಗೆಡ್ಸ್ಕೊಬೇಡ, ಸುಮ್ಮನಿರು ಅಚ್ಚುಕಟ್ಟಾಗಿ ಹೋಗಿ ಊಟ ಮಾಡೋಗು.
ಬೇಡ ಊಟ ಮಾಡ್ದೆ ಕಣ, ಮಾಡಿದ್ಲು ಉಂಡೆ ಮಾಡ್ತಾವಳೆ ಅವತ್ತಿಂದವ ಎದ್ರಕಬಿಟ್ಲು. ಯಾವಾಗ ಇವನು ಒದ್ದ ಜಾಸ್ತಿ ಅವತ್ತಿಂದ ಮಾಡ್ತಾವಳೆ, ಉಸ್ರ ಬಿಡಂಗಿಲ್ಲ, ಇದು ಮಾಡಂಗಿಲ್ಲ. ಅವನು ಮಗಳು ಗುಸ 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 ಗುಸ್ನೇ ಒಸಿ ಮಾತಾಡ್ಕೊಳಕಿಲ್ಲ ಕಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.